ನಮ್ಮ RL Jalappa hospital ಪಕ್ಕದಲ್ಲಿರುವಂಥ ರಾಮಾಂಜನ ದೇವಾಲಯದಲ್ಲಿ
ವರ್ಧಂತಿ.
ಇವತ್ತು ವರ್ಧಂತಿ ಮಾಡ್ತಾ ಇದ್ದೀರಾ. ಶ್ರೀನಿವಾಸ್ ಅವರೇ ನಮಸ್ಕಾರ.
ನಮಸ್ಕಾರ.
ಎಷ್ಟು ವರ್ಷಗಳಿಂದ ಈ ದೇವಸ್ಥಾನ ಇದೆ? ಮತ್ತು 2002ರಲ್ಲಿ ದೇವಾಲಯ.
2002. ಮೊದಲು 92 ಇದು 95ರಲ್ಲಿ ಇಲ್ಲಿ ಚಿಕ್ಕದಾಗಿ ಈ ಮೂರ್ತಿ ಇತ್ತು.
ಹಾಂ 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 ಈ ಮೂರ್ತಿ. ಹಾಂ ಹಾಂ
ಈ ಮೂರ್ತಿ ಇತ್ತು. ಸ್ಟೂಡೆಂಟ್ಗಳೆಲ್ಲ ಬಂದು ಇಲ್ಲಿ ಕ್ಯಾಂಡಲ್ ಅಂಟಿಸಿ ಇದು ಮಾಡ್ತಾಯಿದ್ರು.
ಹ್ಞೂ
ನನಗೆ ಇಲ್ಲೇ ಆಕ್ಸಿಡೆಂಟ್ ಆಗಿತ್ತು ಇಲ್ಲೇ.
ಹಾಂ ಹಾಂ
ಆಗ ನಾವು ಏನು ಇದು ಅಂದ್ಬಿಟ್ಟು ಹನುಮಾನ್ ಜಯಂತಿ ಸ್ಟಾರ್ಟ್ ಮಾಡಿದ್ವಿ ನಾವು. ಮಾಡಿದಾಗಿಂದ ಆಮೇಲೆ ದೇವಸ್ಥಾನ ಸ್ಟಾರ್ಟ್ ಮಾಡಿದ್ವಿ. ಮೊದಲು ಪಾಯ ಹಾಕಿ ಮಡಗಿದ್ರು ಬಾಲಾಜಿ ಕಳೆ, ಜನಾರ್ದನ ರೆಡ್ಡಿ, 4 ಜನ ಡಾಕ್ಟ್ರುಗಳು ಪಾಯ ಹಾಕಿ ಮಡಗಿದ್ರು.
ಹ್ಞೂ
ಅದು ರೋಡ್ಗೆ ಹೋಗ್ತದೆ ಅಂಥೇಳಿ ನಾವು ನೈಟ್ ನೈಟೇ ಬಂದು ಇಲ್ಲಿ ಎಲ್ಲ ಇದು ಮಾಡಿ ತೋಟಗಾರಿಕೆಯವರು ನಮಗೆ ಆಪೋಸಿಟ್ ಮಾಡಿದರು.
ಹ್ಞೂ
ಶ್ರೀನಿವಾಸ ಗೌಡರು ಆಪೋಸಿಟ್ ಮಾಡಿದ್ರು ಅವಾಗ. ಆಮೇಲೆ ನಾವೇ ಸುಬ್ಬಾರೆಡ್ಡಿ ಅಂತ MLC ಇದ್ದರು, ಸುದರ್ಶನ್ನು ಅವ್ರ ಮುಖಾಂತರ ನಾವು ದೇವಸ್ಥಾನ ಎಲ್ಲ ಮಾಡಿದ್ವಿ.
ಇದರ ಪೂರ್ವ ವಿಗ್ರಹ ಏನಿತ್ತು ಮೊದಲಿಂದನೂ ಇಲ್ಲೇನಾದರೂ ಇತ್ತಾ ದೇವ್ರದ್ದು ಆಂಜನೇಯಂದು?
ಮೊದಲಿಂದ ಆಂಜನೇಯ ಮೊದಲಿಂದನೂ ಇತ್ತು, ಸುಮಾರು 70-80 ವರ್ಷಗಳಿಂದನೂ ಇತ್ತು.
ಹಾಂ ಹಾಂ
ನಾವು ನೋಡಿದ್ದು ನಾವು 95ರಲ್ಲಿ.
95ರಲ್ಲಿ ನಿಮ್ಮ ಕಣ್ಣಿಗೆ ಬಿದ್ದಿದ್ದು ಈ ದೇವಾಲಯದ ಈ ಒಂದು ಮೂರ್ತಿ ಏನಿದೆ ಇಲ್ಲಿ ಇದೆ, ಕಲ್ಲೇನಿದೆ ಈ ಕಲ್ಲು ಪೂರ್ವದ ಕಲ್ಲು ಇದು.
ತೋಟಗಾರಿಕೆ ಇಲ್ಲಿ ತೋಟಗಾರಿಕೆ ಇಲಾಖೆ ಬಂದಾಗಿನಿಂದ ಇಲ್ಲೇ ಇತ್ತು.
ಹಾಂ
ಇಲ್ಲಿ ತುಂಬ ಆಕ್ಸಿಡೆಂಟ್ಗಳಾಗ್ತಾಯಿತ್ತು ಆಗ.
ಹಾಂ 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 ಹ್ಞೂ.
ವರ್ಷಕ್ಕೆ ಒಂದು 20 ಜನ 30 ಜನ ಸಾಯ್ತಾಯಿದ್ರು ಇಲ್ಲಿ ಈ ಒಂದು ಜಾಗದಲ್ಲಿ.
ಈ ಒಂದು ಜಾಗದಲ್ಲೇ? ಹಾಂ.
ಆಗ ಈ ಅಪ್ಪ ಬಂದಮೇಲೆ ಈಗ ಏನೂ ಇಲ್ಲ, ಆಕ್ಸಿಡೆಂಟ್ಗಳೇ ಇಲ್ಲ.
ಆಕ್ಸಿಡೆಂಟ್ಗಳಾಗೋದಿಲ್ಲ.
ಅದೇನೋ ರಾತ್ರೋರಾತ್ರಿ ಇಷ್ಟು ಜನ
600 ಜನ ಬಂದು ರಾತ್ರಿ ರಾತ್ರಿ ಕಟ್ಟಿದ್ದು ದೇವಸ್ಥಾನ
ದೇವಸ್ಥಾನ.
ಒಂದೇ ರಾತ್ರಿಲಿ ನಿರ್ಮಾಣ ಮಾಡಿಬಿಟ್ಟಿದ್ದೀರಾ?
ನಿರ್ಮಾಣ ಮಾಡಿ ಎಲ್ಲ ಇದು ಮಾಡಿ ಮೂರ್ತಿನೂ ಪ್ರತಿಷ್ಠಾಪನೆ ಮಾಡಿಬಿಟ್ರು. ಬೆಳಿಗ್ಗೆನೆ ಪ್ರತಿಷ್ಠಾಪನೆ ಮಾಡಿದ್ರು.
ಒಂದೇ ರಾತ್ರಿ ಪ್ರತಿಷ್ಠಾಪನೆ ಮಾಡಿಬಿಟ್ರಿ. ಆಮೇಲೆ ರಾಮರದ್ದೇನೋ ಕರೆಕ್ಟಾಗಿ ಹೇಳ್ತಾ ಇದ್ರು, ರಾಮರು ಬಂದಿದ್ರು ಅಂತ, ಅದೇನು?
ರಾಮರು ಈ ರೋಡಲ್ಲಿ ಹಿಂಗೆ ಹೋಗ್ತಾಯಿದ್ರು ಆವಣಿ ಬಟ್ಟೆಗೆ, ಆವಣಿಗೆ ಅವ್ರ ಪಾದ ಇಕ್ಕಿರೋದು, ಪಾದ ಎಲ್ಲ ಹಂಗೆ ಐತೆ, ಕಲ್ಲ ಮೇಲೆ ಪಾದ ಇಟ್ಟವ್ರು ಹಿಂಗೆ, ಅದು ಹಂಗೆ ಮೆತ್ಕೊಂಡೈತೆ ಪಾದ ಚಿಹ್ನೆ ಹಂಗೆ ಇನ್ನು ಪಕ್ಕದಲ್ಲೇ ಐತೆ.
ಅವನಿಗೆ. ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ. ಪಾದಚಿಹ್ನೆ ಎಲ್ಲಿದೆ ಪಾದಚಿಹ್ನೆ ಇರೋದು? ಸೊ ಅಂದರೆ ರಾಮರು ವನವಾಸ ಕಾಲಕ್ಕೆ ಬಂದಾಗ ಸೀತಾಮಾತೆಯನ್ನು ಅಪಹರಣ ಮಾಡ್ಕೊಂಡೋದಾಗ ರಾಮರು ಇದೇ ದಾರಿ ಇದೇ ಮಾರ್ಗದಲ್ಲಿ ನಡ್ಕೊಂಡು ಬಂದಿರೋದು.
ಬಂದಾಗ ಇದೇ ಮಾರ್ಗದಲ್ಲೇ ಹೋಗಿರೋದು.
ಓಹೋ ಹೋ.
ಅದರಿಂದನೇ ಈಗ ಇಲ್ಲಿ ಯಾವ ಊರುಗಳು ಇಲ್ಲ ಏನಿಲ್ಲ.
ಹ್ಞೂ ಹ್ಞೂ
ಇಲ್ಲಿರೋ ಕಾಲೇಜಲ್ಲಿ ಇರೋ ಹುಡುಗರು ನಮ್ಮ ರಮೇಶ್ ಕಾಳೆ, ಸುರೇಶ್ ಕೆಂಪರಾಜು ಇವರೇ ಎಲ್ಲ ಅಧ್ಯಕ್ಷತೆಯಲ್ಲಿ ಶಂಪಕ್ ಅಮರು, ಪುಟ್ಟು, BRM Puttu, cold store ಇವರು ಎಲ್ಲ ಸೇರಿ ನಿರ್ಮಾಣ ಮಾಡಿರೋದು.
ಹ್ಞೂ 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 ಹ್ಞೂ. ಆವತ್ತಿಂದ ಪೂಜೆ ಪುರಸ್ಕಾರಗಳು ಮಾಡ್ಕೊಂಡು ಬರ್ತಾ 2002ರಿಂದ ಮಾಡ್ಕೊಂಡು ಬರ್ತಾ ಇದ್ದೀರಾ.
ಮಾಡ್ಕೊಂಡು ಬಂದರು. ಪೇಜಾವರ ಸ್ವಾಮಿಗಳು ಬಂದಿದ್ದರು, ಶಕ್ತಿ ಪೇಜಾವರ ಸ್ವಾಮಿಗಳು ಬಂದಿದ್ರು ಓಪನ್ಗೆ ಬಂದಿದ್ದರು, ಅವರು ಬಂದಿದ್ದರು.
ಶಕ್ತಿಪೀಠವಾಗಿದೆ. ಪೇಜಾವರ ಸ್ವಾಮಿಗಳು ಇಲ್ಲಿ ಬಂದಿದ್ರಾ? ಹ್ಞೂ.
ಕೋಟ್ಲಿಂಗೇಶ್ವರ ಸ್ವಾಮಿಗಳು ಬಂದಿದ್ದರು, ಶಿವಕುಮಾರ್ ಸ್ವಾಮಿಗಳು ಬಂದಿದ್ದರು, ವೀರೇಂದ್ರ ಹೆಗ್ಡೆ ಅವರು ಕರ್ಸಿದ್ರಿ, ಅವರು ಬಂದಿದ್ದರು.
ಹಾಂ ಹಾಂ. ಹ್ಞೂ ಹ್ಞೂ
ಸುಮಾರು ಜನ ಬಂದು ಹೋಗೋರೆ. ತಿರುಪತಿ ಪ್ರಧಾನ ಅರ್ಚಕರು ಅವರು ಬಂದಿದ್ದರು,
ಹ್ಞೂ ಹಾಂ ಹಾಂ ಹಾಂ
ಕಾಣಿಪಾಕಂ ಸ್ವಾಮಿಗಳು ಅವರು ಬಂದಿದ್ರು. ಇಲ್ಲಿ ಎಲ್ಲ ಬಂದು ಇದು ಮಾಡ್ಕೊಂಡ್ರು. ಆಮೇಲೆ ಇಲ್ಲಿ ಇವಾಗ ತಿರುಪತಿ ನಡ್ಕೊಂಡು ಹೋಗ್ತಾರಲ್ಲ, ಅವ್ರಿಗೆ ಊಟದ ವ್ಯವಸ್ಥೆ ಎಲ್ಲ ಮಾಡಿ ಪಕ್ಕದಲ್ಲಿ ಅವ್ರಿಗೆ ಇರೋಕ್ಕೆ ವ್ಯವಸ್ಥೆ ಎಲ್ಲ ಮಾಡಿದ್ದೀರಿ.
ಹ್ಞೂ.
ಊಟದ ವ್ಯವಸ್ಥೆ ನಾವು ಮಾಡಿದ್ದೀರಿ ಯಾವಾಗ್ಲೂ.
ವೆರಿ. ಹ್ಞೂ.
ಪಾದಯಾತ್ರೆಗಳಿಗೆ ಎಷ್ಟೇ ಜನ ಬರಲಿ ಇಲ್ಲಿ ತಂಗಿ ಊಟದ ವ್ಯವಸ್ಥೆ ಎಲ್ಲ.
ಪಾದಯಾತ್ರೆಗಳು ಎಷ್ಟೇ ಜನ ಬರಲಿ ಎಲ್ಲ ಮಾಡಿದ್ದೀರಿ. ಬಿಲ್ಡಿಂಗ್ ಎಲ್ಲ ಕಟ್ಟಿದ್ದೀರಿ,
ಅವ್ರ ಬಿಲ್ಡಿಂಗ್ ಕೊಟ್ಟಿರೋದು, ಶೌಚಾಲಯ ಎಲ್ಲವೂ ಇದೆ.
ಎಲ್ಲ ಇಲ್ಲೇ ಇದ್ದು ಸೌಕರ್ಯ.
ಅದು ಪಾದಯಾತ್ರೆಗಳಿಗೆ ಸೌಕರ್ಯ ಆಗುವಂಥ ಒಂದು ವ್ಯವಸ್ಥೆ, ಒಂದು ತಂಗುತಾಣ ಮಾಡಿದ್ದೀರಾ.
ಹೌದು.
ವೆರಿ ಗುಡ್, ವೆರಿ ಗುಡ್. ಧನ್ಯವಾದಗಳು ಶ್ರೀನಿವಾಸ್ ಅವರೇ.
ಪರಶೌರ್ಯ ವಿನಾಶಿತಾಯ ನಮಃ. ಪರಮಂತ್ರಭೇದಕಾಯ ನಮಃ. ಭೀಮಸೇನಾ ಸಹಾಯಕೃತಾಯ ನಮಃ. ಸರ್ವ ದುಃಖ ನಿವಾರಿಣೇ ನಮಃ. ಸರ್ವಲೋಕಚಾರಿಣೇ ನಮಃ. ಮನೋಜವಾಯ ನಮಃ. ಕಿರಾತಮೂಲಸ್ಥಿತಾಯ ನಮಃ. ಮನೋಜವಂ ಮಾರುತಿತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠ ವಾತಾತ್ಮಜಂ.